ಟೋಟಲಿ ಉಚಿತವಾಗಿ ಮಾಡ್ತೀವಿ. ಮತ್ತು ಯಾರಿಗೆ ಏನಿಲ್ಲ ಅಂದರೆ ನಮ್ಮ ಹಾಸ್ಪಿಟಲ್ಗೆ ಎಲ್ಲ ಆಪರೇಷನ್ ಅಂದೇ ಉಚಿತವಾಗಿ, ಇದು ಉಚಿತವಾಗಿ ಇಲ್ಲ, ಬಟ್ ಇದು ಕಾಸ್ಟ್ ಟು ಕಾಸ್ಟ್ ಇದೆ, ಅದೇ ಥರ ಮಾಡ್ತೀವಿ. ಇನ್ನೊಂದು ತುಂಬ ಬಡವರಿದೆ ಅಂದರೆ ಡೆಫಿನೆಟ್ಲಿ ಫ್ರೀ ಮಾಡ್ತೀವಿ. ಬಡವರಿದೆ ಅಂದರೆ ಸರ್, ಇದು ಎಲ್ಲರಿಗೂ ಮಾಡೋಕ್ಕಾಗಲ್ಲ, ಬಟ್ ಡೆಫಿನೆಟ್ಲಿ ಬಡವರಿದೆ ಹೇಳ್ತಾರೆ, BPL card ಇದೆ ಅಥವಾ ಏನೂ ಇಲ್ಲ ಅಂತ, ಡೆಫಿನೆಟ್ಲಿ ಇದು ಫ್ರೀ ಮಾಡ್ತೀವಿ. ಅದು ಮುಖ್ಯ ಏನಿದೆ ಅಂದರೆ, ಯೂಸಲಿ ಈ ಥರ ಡಯಾಗ್ನೋಸಿಸು ಪೇಷಂಟ್ ಲಾಸ್ಟ್ ಸ್ಟೇಜ್ಗೆ ಬರುತ್ತೆ, ಥರ್ಡ್ ಸ್ಟೇಜ್ ಅಥವಾ ಫೋರ್ತ್ ಸ್ಟೇಜ್ಗೆ ಬರುತ್ತೆ. ಆ ಟೈಮ್ಲಿ ಏನು ಮಾಡೋಕ್ಕಾಗಲ್ಲ. ಬಟ್ ಏನಿದೆ ಅಂತ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಆಪ್ರೇಷನ್ ಮಾಡ್ತಾರೆ, ಆಪ್ರೇಷನ್ ಆದಮೇಲೆ ರೇಡಿಯೋಥೆರಪಿ ಮಾಡ್ತಾರೆ, ಕೀಮೋಥೆರಪಿ ಮಾಡ್ತಾರೆ. ತುಂಬ ಕಷ್ಟ, ಪೇಷಂಟ್ಗೆ ಕಷ್ಟ, ಫ್ಯಾಮಿಲಿಗೆ ಕಷ್ಟ, and life maybe 2 years, 3 years, 4 years ಇರುತ್ತೆ. ಕೆಲವರಿಗೆ ಇದು ಬ್ರೆಸ್ಟ್ ಕ್ಯಾನ್ಸರ್ಗೆ ಮಾಡಿದರೆ 10 ಇಯರ್ಸ್ ತನಕ ಇರುತ್ತೆ. ಬಟ್ 10 ಇಯರ್ಸ್ ಅದು ಪೂರ್ತಿ ಏನು ಜೀವನ ಸುಖಿ ಇಲ್ಲ, ಏನು ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ ಅದು ಆಗುತ್ತೆ. ಸೊ ಅದೇ ಏನು ಮುಖ್ಯ ಅಂದರೆ, the prevention is better than cure. ಅದು ಪ್ರಿವೆನ್ಷನ್ ಮಾಡೋಕ್ಕೋಸ್ಕರ ಇದು ಕ್ಯಾಂಪ್ ಮಾಡಿದರೆ, ಈ ಕ್ಯಾಂಪ್ಗೆ ಇದು ಖರ್ಚಿದೆ ಅಂದರೆ, ಅದು ಕಾನಂಗ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಇದೆ ಬ್ಯಾಂಗ್ಳೂರ್ದು, ನಮ್ಮ ಟ್ರಸ್ಟಿ ಇದೆ. ಇವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ 500 ಪೇಷಂಟ್ ನನ್ನ ಕಡೆದು ಮಾಡಿ. ಸೊ ಇದು 500 ಕೇಸಸ್ ಅದು ಫಸ್ಟ್ ಮಾಡ್ತೀವಿ. ಆದಮೇಲೆ ಇನ್ನೊಂದು 500ಗೆ ಒಂದು ಡೋನರ್ ರೆಡಿ ಇದೆ. ಇವ್ರಿಗೆ ನಾನು ನನ್ನ ಕಡೆದು ನಾವು 500 ಮಾಡಿ 1000 ಜನಕ್ಕೆ ಇದು ಮಾಡೋಕ್ಕೆ ಫಸ್ಟ್ ಇದೆ. ಆದಮೇಲೆ ನೋಡ್ತೀವಿ, ಅದು ಬೇಕಾಗಿದ್ರೆ ಇನ್ನೂ ಕಂಟಿನ್ಯೂ ಮಾಡ್ತೀವಿ. So that is because treatment is too costly, sir. ನಿಮ್ಗೆ ಎಲ್ಲರಿಗೂ ಗೊತ್ತು, ಏನು ಹಾಸ್ಪಿಟ್ಲ್ ಹೋಗಿದೆ ಅಂದರೆ 10 ಲಕ್ಷ, 15 ಲಕ್ಷ, 20 ಲಕ್ಷ. ಆ್ಯಂಡ್ ಆದಮೇಲೆ ಇದು ಜೀವನ ಇರಲ್ಲ, ಆದಮೇಲೆ ಜೀವನ ಇರಲ್ಲ, ಅದು ಮುಖ್ಯ ಸರ್. ಇದು ಖರ್ಚು ಮಾಡಿ ಜೀವನ ಕಂಫರ್ಟೇಬಲ್ ಆಗಿ ಬರಬೇಕು. ಬಟ್ ನಾನು ಏನು ನೋಡಿದ್ವಿ ಅಂದರೆ, ಕೆಲವು ಜನಕ್ಕೆ ನಮ್ಮ ಫ್ಯಾಮಿಲಿಗೆ ಒಂದು ಜನಕ್ಕೆ ಈ ಥರ ಆಗಿತ್ತು. ಅಲ್ಟಿಮೇಟ್ಲಿ 2 ಇಯರ್ಸ್ ಡೆತ್ ಆಗಿತ್ತು.
ಸರ್, ಈಗ ನಿಮ್ಮ
ಪ್ರೈವೇಟ್ ಇನ್ಸೂರೆನ್ಸ್ ಇದೆ, ಯಶಸ್ವಿನಿದು ಇದೆ, ಆಯುಷ್ಮಾನ್ದು ಇದೆ. ಆಯುಷ್ಮಾನ್ದು ಏನಿದೆ ಅಂದರೆ ಗೈನಿಕ್ನಲ್ಲಿ ಇದೆ, ಅಂದರೆ ಲೇಡೀಸ್ ಡಿಪಾರ್ಟ್ಮೆಂಟು ಇದೆ, ಮತ್ತು ಆರ್ಥೋಪೆಡಿಕ್ದು ಇದೆ, ಆ್ಯಂಡ್ ಜನರಲ್ ಸರ್ಜರಿ ಜನರಲ್ದು ಇದೆ, ಜನರಲ್ ಸರ್ಜರಿ ಇದೆ ಸರ್. ಇದು ಮೂರು ಡಿಪಾರ್ಟ್ಮೆಂಟ್ ನಾನು ಮಾಡ್ತೀವಿ, ಯಾಕಂದರೆ ಎಲ್ಲ ಕಡೆ ಮಾಡೋಕ್ಕಾಗಲ್ಲ.
ಹೆಲ್ತ್ ಕಾರ್ಡ್ ನೀವು ಅಕ್ಸೆಪ್ಟ್ ಸರ್ಕಾರದಿಂದ ನೀವು ಕ್ಲೈಮ್ ಮಾಡ್ತೀರಿ?
ಸರ್, ಕ್ಲೇಮ್ ಏನೇನಂದ್ರೆ ಎಲ್ಲರಿಗೂ ಗೊತ್ತು sir. Sir, normal charges 100 rupees ಇಂದ 20 rupees, 25 rupees ಕೊಡ್ತಾರೆ. ಹಂಗೆ ಮಾಡೋಕ್ಕಾಗಲ್ಲ, ಎಲ್ಲ ಖರ್ಚು ಬರುತ್ತೆ ಸರ್. ನಾನು ಒಂದು ದಾಖಲೆ ಕೊಡ್ತೀನಿ sir. ICU charge 2000 rupees per day ಕೊಡ್ತಾರೆ ಸರ್. ICU medicines ಇಷ್ಟು ಬರುತ್ತೆ, ಮತ್ತು ಟೆಸ್ಟಿಂಗ್ ಇಷ್ಟು ಇರುತ್ತೆ. ಬಿಡಿ, ನಿಮಗೆ ಹಾಸ್ಪಿಟಲ್ ಚಾರ್ಜೇ ಬೇಡ, ಡಾಕ್ಟರ್ ಚಾರ್ಜ್ ಬೇಡ, ಬಟ್ ಮೆಡಿಸಿನ್ಸು ಮತ್ತು ಇನ್ವೆಸ್ಟಿಗೇಷನ್ ಕೊಡಲೇಬೇಕು. ಹಿಂಗೆ ಮಾಡೋಕ್ಕಾಗತ್ತೆ? ಏನಿದೆ, ಹಾಫ್ ಹಾರ್ಟೆಡ್ ಸ್ಕೀಮ್ಸ್ ಇದೆ ಅದಕ್ಕೋಸ್ಕರ ನನಗೆ ಭಯ ಇದೆ. ಯಾಕಂದರೆ ಆಗೋಸ್ಕರ ನಾವು ಬೇರೆ ಮೆಡಿಸಿನ್ಸ್ ಯೂಸ್ ಮಾಡಿದರೆ ಸರಿಯಾಗಿ ಆಗಲ್ಲ, ಪೇಷಂಟ್ಗೆ ತಪ್ಪಾಗುತ್ತೆ, ನನಗೆ ತಪ್ಪಾಗುತ್ತೆ. ಅದಕ್ಕೋಸ್ಕರ ನಾವು ಸೀರಿಯಸ್ ಪೇಷಂಟ್ ಎಲ್ಲರೂ ಕೇಳ್ತೀವಿ, ನಮಸ್ಕಾರ ಸರ್, ಮಾಡೋಕ್ಕಾಗಲ್ಲ ನನಗೆ ಬಿಟ್ಟು. ಯಾಕಂದರೆ ಒಂದ್ಸತಿ ಅಡ್ಮಿಟ್ ಮಾಡಿದರೆ ಅಂದರೆ ನಮ್ಮ ಜವಾಬ್ದಾರಿ ಇರುತ್ತೆ. ಬಟ್ ಗೌರ್ಮೆಂಟ್ ಹೇಳ್ತಾರೆ 2000 3000 ಮಾಡಿ ಹೆಂಗೆ ಮಾಡೋಕ್ಕಾಗುತ್ತೆ ಸರ್? ಅಲ್ಲ, ಒನ್ ಒನ್ ಇಂಜೆಕ್ಷನ್ 2,000 ಬರುತ್ತೆ, ನಾಲ್ಕು ಇಂಜೆಕ್ಷನ್ ಹೋಗುತ್ತೆ 8,000 ಬರುತ್ತೆ. ಇನ್ವೆಸ್ಟಿಗೇಷನ್ ಬೇಕಾಗುತ್ತೆ, ಹಾಸ್ಪಿಟಲ್ ಚಾರ್ಜ್ ನಮ್ಗೆ ಏನು ಬೇಕಾಗಿಲ್ಲ, ನೋ ಪ್ರಾಬ್ಲಮ್. ಬೆಡ್ ಚಾರ್ಜಸ್ ಬೇಡ ನಮಗೆ, ಆಕ್ಸಿಜನ್ ಚಾರ್ಜ್ ಬೇಡ, ಏನು ಬೇಡ. But at least medicines problem ಏನೇ ಅಂತಂದರೆ ಮೆಡಿಸಿನ್ಸ್ ನಾವು ಸ್ವಲ್ಪ ಕಾಸ್ಟ್ಲಿ ಮೆಡಿಸಿನ್ ಪೇಷಂಟ್ ಬರ್ಕೊಟ್ಟಿದ್ರೆ ಅಂದರೆ ಕಷ್ಟ, ಇಬ್ಬರು ಹೇಳಿ ಕಂಪ್ಲೇಂಟ್ ಮಾಡ್ತಾರೆ ಸರಿ ಇಲ್ಲ. ಸೊ ಅದೇ ನಾನೇನು ಏನು ಮಾಡೋಣ ಅಂದರೆ ಪ್ರೀತಿಗೋಸ್ಕರ ಮಾಡೋಣ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅದೇ ಪ್ರಕಾರ ಸ್ವಲ್ಪ ಕಷ್ಟ ಇದೆ. ಅದಕ್ಕೋಸ್ಕರ ಅದರ ಹೆಲ್ತ್ ಕಾರ್ಡಿಂದ ನಾನು ಎಲ್ಲ ಅಕ್ಸೆಪ್ಟ್ ಮಾಡ್ತೀವಿ. ಏನೇನು ಗೌರ್ಮೆಂಟ್ ಇದೆ, ಗೌರ್ಮೆಂಟು ಕಾರ್ಡ್ ಅಕ್ಸೆಪ್ಟ್ ಮಾಡ್ತೀವಿ ಮತ್ತು ಪ್ರೈವೇಟ್ ಡೆಫಿನೆಟ್ಲಿ.